ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ಬೆಳಗಿಂದಲೇ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಹಾಸನಿಂದ ಬರ್ತಾ ಸ್ವಲ್ಪ ಗೀ ಬಾಲ್ನ ತಗೊಬಂದಿದ್ದೆ. ಹಾಗಾಗಿ ಮನೆಯವ್ರಿಗೆಲ್ಲರಿಗೂ ಗಿಣ್ಣು ಮಾಡ್ಕೊಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಿದ್ದೆ. ಈ ಗಿಣ್ಣು ಮಾಡೋದು ಹೇಗೆ ಅಂತ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲೂ ಹಾಕಿದ್ದೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಇನ್ನೇನು ನಮ್ಮ ಅಣ್ಣನ ಬೆಳಗ್ಗೆನೆ ಮಿಲ್ಲಿಗೆ ಕಳಿಸಿ 1 ಲೀಟರ್ ಕೊಬ್ಬರಿ ಎಣ್ಣೆನ ತರಿಸಿದ್ದೆ. ಯಾಕಂದ್ರೆ ಪ್ರತಿ ಸಲ ನಾನು ಅಮ್ಮನ ಮನೆಗೆ ಬಂದಾಗ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡು ತಗೋ ಹೋಗ್ತೀನಿ. ಈ ಸಲನು ಹೇರ್ ಆಯಿಲ್ ಖಾಲಿಯಾಗಿತ್ತು ಅಂತ ಹೇಳಿ ಪ್ರಿಪೇರ್ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಹಸಿ ಮೆಂತೆಕಾಳನ್ನ ತಗೊಂಡು ಒಂದೆರಡು ಕಟ್ಟಾಗೋ ತರ ಕುಟ್ಕೋತಿದ್ದೀನಿ. ಅದಾದ್ಮೇಲೆ ಒಂದ್ ಪಾತ್ರೆಯಲ್ಲಿ 1 ಲೀಟರ್ ಅಷ್ಟು ಎಣ್ಣೆನ ಬಗ್ಗಿಸ್ಕೊಂಡು ನೀಟಾಗಿ ಕಾಯಿಸ್ಕೋಬೇಕು. ಎಲ್ಲಾ ಪಾತ್ರೆಗಳಲ್ಲಿ ಸಾಂಬಾರ್ ಮಾಡಿ ಅದ್ರದ್ದು ಖಾರ ಬಿಟ್ಕೊಂಡಿತ್ತು. ಹಾಗಾಗಿ ನಾನಿಲ್ಲಿ ಹೊಸ ಕುಕ್ಕರ್ನ ತಗೋತಿದ್ದೀನಿ. ಈ ಪಾತ್ರೆನ ತಂದಿಟ್ಟಿರೋದಷ್ಟೇ, ಒಂದ್ ದಿವ್ಸನೂ ಯೂಸ್ ಮಾಡಿರ್ಲಿಲ್ಲ. ಅದಾದ್ಮೇಲೆ ಒಣಗ್ಸಿಟ್ಕೊಂಡಿರೋ ಕರ್ಬೇವನ್ನ ಇದಕ್ಕೆ ಹಾಕ್ತಿದ್ದೀನಿ. ಈ ಕರ್ಬೇವನ್ನ ಯೂಸ್ ಮಾಡೋದ್ರಿಂದ ಕೂದಲು ಸ್ವಲ್ಪ ಕಪ್ಪಾಗಿ ತಿಕ್ಕಾಗಿರುತ್ತೆ. ಅದಾದ್ಮೇಲೆ ಕೆಂಪು ದಾಸವಾಳ, ಅದ್ರ ಜೊತೆಗೆ ಒಂದೇ ಒಂದು ಬಿಳಿ ದಾಸವಾಳನ ಯೂಸ್ ಮಾಡ್ತಿದ್ದೀನಿ. ಅದಾದ್ಮೇಲೆ ಒಂದ್ ಸ್ವಲ್ಪ ಒಂದೆಲಗ ಸೊಪ್ಪು ಮತ್ತೆ ನೆಲ್ಲಿಕಾಯಿನ ಯೂಸ್ ಮಾಡ್ತಿದ್ದೀನಿ ನಾನು. ಆಮೇಲೆ ಲೈಟಾಗಿ ಪುಡಿ ಮಾಡ್ಕೊಂಡಿಟ್ಟಿರೋ ಮೆಂತೆ ಕಾಳನ್ನ ಇದ್ರ ಜೊತೆಗೆ ಮಿಕ್ಸ್ ಮಾಡ್ತಿದ್ದೀನಿ. ನಾನು ಹೇರ್ ಆಯಿಲ್ ಮಾಡ್ಕೋಬೇಕಾದ್ರೆ ಇಷ್ಟೇ ಐಟಮ್ನ ಯೂಸ್ ಮಾಡ್ಕೋತಿದ್ದೀನಿ. ನೀವು ಬೇಕಾದ್ರೆ ಬ್ರಾಹ್ಮಿ ಎಲೆ ಅವನ್ನೆಲ್ಲಾನು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬಹುದು. ನೋಡಿ, ನೀಟಾಗಿ ಈ ಕನ್ಸಿಸ್ಟೆನ್ಸಿಗೆ ಬಂದ್ರೆ ಸಾಕು. ಅದಾದ್ಮೇಲೆ ಅದನ್ನ ಒಂದ್ ದಿವಸ ಎಲ್ಲ ಆರಕ್ ಬಿಟ್ಟು ಒಂದ್ ಬಾಟ್ಲಿಗೆ ಅದನ್ನ ಸೋಸ್ಕೋಬೇಕು. ಇನ್ನೇನ್ ಹೇರ್ ಆಯಿಲ್ ರೆಡಿ ಆಗಿತ್ತಲ್ಲ, ಸೊ ಅದ್ರಲ್ಲೇ ನನ್ನ ಗಂಡನ್ಗೆ ಹೆಡ್ ಮಸಾಜ್ ಮಾಡ್ತಿದ್ದೆ. ಈ ಎಣ್ಣೆನ ಯಾರ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು ಆರಾಮಾಗಿ. ವಾರಕ್ಕೆ ಒಂದ್ 2 ದಿವ್ಸನಾದ್ರೂ ಈ ತರ ಹಚ್ಕೊಂಡು ಹೆಡ್ ಮಸಾಜ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರಿಲ್ಯಾಕ್ಸ್ ಅಂತಾನೂ ಅನ್ಸುತ್ತೆ. ಅವ್ರಿಗೂ ಅಷ್ಟೇ ಕೂರಿಸ್ಬಿಟ್ಟು ಈ ತರ ಮಸಾಜ್ ಮಾಡ್ತಿದ್ರೆ ಅಲ್ಲೇ ನಿದ್ದೆ ಬರ್ತಿದೆ ಅಂತ ಅಂತಿದ್ರು, ಅಷ್ಟೊಂದು ರಿಲ್ಯಾಕ್ಸ್ ಆಗ್ತಿದೆ ಅಂತಾನೂ ಅಂತಿದ್ರು. ಈ ಎಣ್ಣೆಲಿ ನೆಲ್ಲಿಕಾಯಿನ ಯೂಸ್ ಮಾಡಿರೋದ್ರಿಂದ ಅದೊಂಥರ ರಿಲ್ಯಾಕ್ಸೇಷನ್ ಕೊಡುತ್ತೆ ಮೈಂಡಿಗೆ. ಏನೇನ್ ಹೆಡ್ ಮಸಾಜ್ ಮಾಡೋ ಅಷ್ಟರಲ್ಲಿ ಐಸ್ ಕ್ಯಾಂಡಿ ಅವ್ರು ಬಂದ್ರು ಅಂತ ಅಲ್ಲಿಂದ ಎದ್ದು ಓಡಿದ್ದೆ. ನಮ್ಮ ಅಂಗಡಿಲೇ ಎಲ್ಲ ಸಿಕ್ಕಿದ್ರೂ ಆ ಹಳೆ ಕಾಲದ ಮೆಮೊರಿನ ಮಾತ್ರ ಬಿಡಕ್ಕಾಗಲ್ಲ. ಎಲ್ಲರೂ ಸೇರ್ಕೊಂಡು ಒಂದೊಂದು ಬೆಲ್ಲ ಕ್ಯಾಂಡಿನ ತಿಂದ್ವಿ. ಇನ್ನೇನ್ ಸಂಜೆ ಹೊತ್ತಾಗಿತ್ತು, ಧರ್ಮಸ್ಥಳಕ್ಕೆ ಒಂದ್ಸಲ ಹೋಗ್ ಬರೋಣ ಅಂತ ಹೇಳಿ ನನ್ನ ಮಗಳನ್ನ ರೆಡಿ ಮಾಡಿದ್ರೆ ಅವಳಲ್ಲೇ ನಿದ್ದೆ ಮಾಡ್ಬಿಟ್ಲು. ನಮ್ಮಮ್ಮ ಇದ್ದವರು ಬೇಡ ಬಿಡು, ಅವಳು ಇಲ್ಲೇ ಮಲ್ಕೊಳ್ಳಿ, ನೀವು ಹೋಗಿ ಬನ್ನಿ ಅಂತ ಅಂದ್ರು. ನಮ್ಮ ಅತ್ತಿಗೆ ಪಾಪುನು ಮಲಗಿಸಿ ನಮ್ಮ ಅತ್ತಿಗೆ, ನಿತಿಯವರು, ನಾನು ಧರ್ಮಸ್ಥಳಕ್ಕೆ ಹೊರಟ್ವಿ. ಊರಿಂದ ಹೋಗ್ಬೇಕಾದ್ರೆ ಒಂದು ಶಾರ್ಟ್ ಕಟ್ ರೂಟ್ ಇದೆಯಲ್ಲ, ಆ ರೂಟಲ್ಲಿ ಬೇಗ ಹೋಗ್ಬೋದು ಅಂತ ಹೇಳಿ ಹೊರಟ್ವಿ. ನಾವು ಹೋಗ್ಬೇಕಾದ್ರೆ 3 ಗಂಟೆ ಆಗಿತ್ತು. ಆ ಟೈಮಲ್ಲಿ ದೇವಸ್ಥಾನನೂ ಕ್ಲೋಸ್ ಆಗಿರುತ್ತೆ. ದೇವಸ್ಥಾನ ಕ್ಲೋಸ್ ಇರ್ಬೋದು ಅಂತ ಹೇಳಿ ಮೈಂಡ್ ಮಾಡಿರ್ಲಿಲ್ಲ. ಸೊ ಹಾಗಾಗಿ ಹೊರಟಿದ್ವಿ. ಹೋಗಾದ್ಮೇಲೆ ಅಲ್ಲಿ ಕ್ಲೋಸ್ ಆಗಿತ್ತು. ಊಟ ಮಾಡ್ಕೊಬಂದು ದರ್ಶನ ಮಾಡ್ಬೋದಲ್ಲ ಅಂತ ಹೇಳಿ ಅನ್ನಪೂರ್ಣ ಛತ್ರದ ಹತ್ರ ಮೊದ್ಲಿಗೆ ಹೊರಟ್ವಿ. ನನ್ಗಂತೂ ದೇವಸ್ಥಾನದ ಊಟ ಅಂದ್ರೆ ಅಷ್ಟು ಇಷ್ಟ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಹಾಗೆ ಆಗಿರುತ್ತೆ. ಈ ಸಲ ಧರ್ಮಸ್ಥಳದಲ್ಲಂತೂ ಸ್ವಾಮಿಗಳೇ ತುಂಬಿಕೊಂಡಿದ್ರು. ಯಾಕಂದ್ರೆ ಈ ಸಲ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರಲ್ಲ ಎಲ್ಲರೂ, ಹಾಗಾಗಿ. ಇನ್ನೇನು ಕೂತ್ಕೊಂಡು ಕಾಯ್ತಾ ಇದ್ದಾಗೆ ಅನ್ನಪ್ರಸಾದ ಬಂದೇ ಬಿಡ್ತು.
ಗಂಟೆ ಕೂಡ 3 ಆಗಿತ್ತಲ್ಲ, ಹಸಿವುನು ಜಾಸ್ತಿಯಾಗೇ ಇತ್ತು. ಹಾಗಾಗಿ ಎಲ್ಲ ಬೇಗ ಬೇಗ ಊಟ ಮಾಡ್ಕೊಂಡ್ವಿ. ಎಲ್ಲರಿಗೂ ತಟ್ಟೆ ಕೊಡ್ತಿದ್ರು. ಸೊ ಹಾಗಾಗಿ ನಮಿಗೂ ತಟ್ಟೆ ಕೊಡ್ತಾರೆ ಅಂತ ಅನ್ಕೊಂಡ್ರೆ ಈ ಎಲೆಲಿ ಊಟ ಬಡಿಸಿದ್ರು. ನನಗಂತೂ ಇದ್ರಲ್ಲಿ ಊಟ ಮಾಡೋದು ಅಂದರೆ ಅಷ್ಟು ಇಷ್ಟ. ಇನ್ನೇನು ಊಟನೆಲ್ಲ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ದೇವಸ್ಥಾನ 5 ಗಂಟೆಗೆ ಓಪನ್ ಅಂತ ಹೇಳಿದ್ರಲ್ಲ, ಹಾಗಾಗಿ ಸಾನ್ನಿಧ್ಯ ಕ್ಯೂ ಕಾಂಪ್ಲೆಕ್ಸ್ನ ನೋಡ್ಕೊಬರೋಣ ಅಂತ ಹೊರಟ್ವಿ. ಈ ಸಾನ್ನಿಧ್ಯ ಕ್ಯೂ ಕಾಂಪ್ಲೆಕ್ಸು ರೀಸೆಂಟಾಗಿ ಓಪನ್ ಆಯಿತು. ಇನ್ನೇನು ಧರ್ಮಸ್ಥಳದಲ್ಲಿ ದರ್ಶನಕ್ಕೆ ನಿಲ್ಲೋರಿಗೆ ಚಿಂತೆ ಇಲ್ಲ, ಆರಾಮಾಗಿ ರೆಸ್ಟ್ ತಗೊಂಡು ದೇವ್ರ ದರ್ಶನನ ಮಾಡ್ಕೋಬೋದು. ಕ್ಯೂ ಅಲ್ಲಿ ನಿಂತ್ಕೊಂಡು ಭಕ್ತರು ಕಷ್ಟಪಡೋದು ಬೇಡ ಅಂತ ಹೇಳಿ ಈ ಸಿಸ್ಟಮ್ನ ಮಾಡಿದ್ದಾರೆ. ಇಲ್ಲಂತೂ ಎಸಿಯಿಂದ ಹಿಡಿದು ಎಲ್ಲ ಫೆಸಿಲಿಟಿನೂ ಇದೆ. ಮಕ್ಕಳಿಗೆ ಫೀಡಿಂಗ್ ರೂಮ್ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಎಸಿ ಎಲ್ಲನೂ ಇದೆ. If in case ಯಾರಿಗಾದ್ರೂ ಹೆಲ್ತ್ ಇಶ್ಯೂಸ್ ಬಂದ್ರೂ ಇಲ್ಲಿ ಅದಕ್ಕೂ ಟ್ರೀಟ್ಮೆಂಟ್ ಇದೆ. ತುಂಬಾನೇ ಬೋಲ್ಡ್ ಆಗಿ ಯೋಚನೆ ಮಾಡಿ ಇದನ್ನ ಕಟ್ಸಿದ್ದಾರೆ. ನನ್ಗಂತೂ ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಯ್ತು. ಒಂದು ಹಾಲಲ್ಲಿ ಆಲ್ಮೋಸ್ಟ್ ಆಲ್ 800 ಜನ ಇಲ್ಲಿ ಕೂರ್ಬೋದು. ಅದೇ ತರದ 5 ಹಾಲ್ಗಳನ್ನ ಮಾಡಿದ್ದಾರೆ. ಜನಗಳು ಅಷ್ಟೇ ಆರಾಮಾಗಿ ಒಬ್ರಿಂದ ಒಬ್ರು ದರ್ಶನನ ಪಡ್ಕೋಬಹುದು. ಈ ಸಾನ್ನಿಧ್ಯ ಬಂದು ದೇವಸ್ಥಾನದ ಹಿಂದೆನೆ ಕಟ್ಸಿದ್ದಾರೆ. ಇನ್ನು ಈ ದೇವಸ್ಥಾನಕ್ಕೆ ಬರೋ ಭಕ್ತರುಗಳೆಲ್ಲ ಇಲ್ಲಿಂದ ಎಂಟ್ರಿ ತಗೋಬೇಕು. ನಾರ್ಮಲ್ ಆಗಿ ಭಕ್ತರುಗಳು ಲೈನಲ್ಲಿ ನಿಂತ್ರೆ 1ರಿಂದ 2 ಕಿಲೋಮೀಟರ್ ಅಷ್ಟು ಲೈನಲ್ಲಿ ನಿಲ್ಬೇಕಿತ್ತು. ಆದ್ರೆ ಈ ಸಾನ್ನಿಧ್ಯದಿಂದ ಹೊರಟ್ರೆ 1 ಕಿಲೋಮೀಟರ್ ಒಳಗಡೆನೆ ರೀಚ್ ಆಗ್ತಾರೆ. ಇನ್ನೇನ್ ಸಾನ್ನಿಧ್ಯ ಎಲ್ಲ ನೋಡ್ಕೊಂಡು ನಾವು ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ಅಷ್ಟೊತ್ತಿಗಾಗ್ಲೇ ಹೊರಗಡೆ ರಶ್ ಆಗಿತ್ತು. ಆದ್ರೂ ನಾವು ಇದೇ ಊರಾಗಿರೋದ್ರಿಂದ ಡೈರೆಕ್ಟ್ ಆಗಿ ದೇವ್ರ ದರ್ಶನನ ಮುಗಿಸ್ಕೊಂಡ್ವಿ. ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ಧರ್ಮಸ್ಥಳ ಹತ್ರ ಇದ್ರೂನು ನಮಗೆ ಅಷ್ಟೊಂದು ಅದ್ರ ಬೆಲೆ ಗೊತ್ತಿರ್ಲಿಲ್ಲ. ಮದ್ವೆ ಆದ್ಮೇಲಂತೂ ಧರ್ಮಸ್ಥಳಕ್ಕೆ ಹೋಗೋದು ಅಂದ್ರೆ ಅಷ್ಟು ಇಷ್ಟ. ಇನ್ನೇನ್ ದರ್ಶನ ಎಲ್ಲ ಮುಗೀತಲ್ಲ, ಮಕ್ಳುನು ಮನೇಲಿ ಬಿಟ್ಟು ಬಂದಿದ್ವಿ. ಅವ್ರಿಗೇನಾದ್ರೂ ಆಟ ಸಾಮಾನ್ ತಗೊಳ್ಳೋಣ ಅಂತ ಹೇಳಿ ಇಲ್ಲಿ ತಗೊಂಡ್ವಿ. ನಮ್ಮ ಮಕ್ಳಂತೂ ಮನೆಗೆ ಹೋಗ್ಬೇಕಾದ್ರೆ ನಮ್ ಕೈನೇ ನೋಡ್ತಾರೆ, ಏನಾದ್ರೂ ತಂದ್ರ ಅಂತ ಹೇಳಿ. ಎಲ್ಲ ತಗೊಂಡ್ ಹೊರಡ್ಬೇಕಾದ್ರೆ ನನ್ನ ಕಸಿನ್ಸ್ ಇಬ್ರು SKDRDP ಧರ್ಮಸ್ಥಳದಲ್ಲೇ ಕೆಲಸ ಮಾಡೋದು. ಅವ್ರನ್ನೂ ಹಾಗೆ ಕರ್ಕೊಂಡು ಮನೆಗೆ ಹೊರಟ್ವಿ. ಅಪರೂಪಕ್ಕೆ ಸಿಕ್ಕಿದಾರಲ್ಲ ಅಂತ ಹೇಳಿ ಅವ್ರನ್ನು ಕರ್ಕೊಂಡು ಕೋಲ್ಡ್ ಹೌಸಿಗೆ ಹೊರಟ್ವಿ. ಅಲ್ಲಿ ನೋಡಿದ್ರೆ 3 ಕೋತಿಗಳ ತರ ಕೂತಿದ್ರು.
ನೆಕ್ಸ್ಟ್ ಟೈಮ್ ಬನ್ನಿ, ಇಲ್ಲಿ ಪಾವ್ ಭಾಜಿ ತಿಂದು ಹೋಗ್ಬೋದು.
ನಾವು ತಿಂದಾದ್ಮೇಲೆ ಹೇಳ್ತೇವೆ ಹೇಗೆ ಉಂಟು.
ಆಕ್ಚುಲಿ ಇಲ್ಲಿ ಸ್ಪೆಷಲ್ ಏನು ಅಂದ್ರೆ ಫಲಾಮೃತ.
ನಮಗೆ ಗೊತ್ತಿಲ್ಲ, ನಮ್ಮ ಕಾಲದಲ್ಲಿ ಇರ್ಲಿಲ್ಲ, ಇವರ ಕಾಲದಲ್ಲಿ ಇತ್ತು. ಮತ್ತೀಗ ಮತ್ತೆ ಬಂತು.
ಸ್ಪೆಷಲ್ ಭಾರತಿ ಸ್ಪೆಷಲ್ ಫಲಾಮೃತ. ಮೇಲೆ ಮೇಲೆ.
ಅದು ಅಲ್ಲಿ ಬರೀ ಸಣ್ಣದು. ಅಮ್ಮನ ಗೊತ್ತು, ನಮ್ಮನ್ನ ಬತ್ತಿ ಕೂಡಲೇ.
ದಾದ ಪ್ರೀತಿ ತಿನ್ಪುನು?
ಪಾವ್ ಭಾಜಿ.
ಪಾವ್ ಭಾಜಿ.
ಅವ್ರು ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲ ಮುಗ್ದೋಯ್ತು, ಎಲ್ರಿಗೂ ಹಸಿವಾಗಿತ್ತು.
ನಾವು ವಡಪಾವ್ ಅಂತ ಅನ್ಕೊಂಡಿದ್ವಿ, ಇದು ಪಾವ್ ಭಾಜಿ.
ನಾವು ಆರ್ಡರ್ ಮಾಡಿರೋ ಫಲಾಮೃತನೂ ಬಂತು, ಪಾವ್ ಭಾಜಿನೂ ಖಾಲಿ ಆಯ್ತು. ನಾವು ಚಿಕ್ಕೋರಿರ್ಬೇಕಾದ್ರೆ ಉಜಿರೆಗೆ ಅಂತ ಬಂದ್ರೆ ಈ ಕೋಲ್ಡ್ ಹೌಸಿಗೆ ಬಂದು ಈ ಫಲಾಮೃತನ ಕುಡ್ದೇ ಕುಡಿತಿದ್ವಿ. ನಾನು ಫಲಾಮೃತದ ರುಚಿ ನೋಡಿದ್ದು ನಮ್ಮ ಅಣ್ಣನ ಜೊತೆ. ಸ್ಕೂಲ್ ಡೇಸ್ ಇಂದ ನಮ್ಮ ಅಣ್ಣ ಹತ್ರ ಜ್ಯೂಸ್ ಕೇಳಿದ್ರೆ ಸಾಕು, ಇಲ್ಲಿ ಬಂದು ಫಲಾಮೃತನ ಕುಡಿಸ್ತಿದ್ರು. ಇಷ್ಟೆಲ್ಲ ಆದ್ಮೇಲೆ ಒಂದ್ ಡ್ರೆಸ್ ಇತ್ತು, ಅದನ್ನ ಎಕ್ಸ್ಚೇಂಜ್ ಮಾಡ್ಬೇಕಿತ್ತು. ಹಾಗಾಗಿ ಒಂದ್ ಡ್ರೆಸ್ ಶಾಪಿಗೆ ಬಂದ್ವಿ. ಇಲ್ಲಿಗೆ ಬಂದಾದ್ಮೇಲೆ ಆ ಡ್ರೆಸ್ನ ಎಕ್ಸ್ಚೇಂಜ್ ಮಾಡೋದ್ರ ಜೊತೆಗೆ ಇನ್ನಷ್ಟು ಡ್ರೆಸ್ನ ತಗೊಂಡ್ವಿ.
ನಾವು ಅಟ್ಲೀಸ್ಟ್ ಡ್ರೆಸ್ ಆದರೂ ತಗೊಂಡ್ವಿ, ಆದರೆ ಇವರೆಲ್ಲರೂ ಡ್ರೆಸ್ ತಗೊಳ್ಳೋ ಥರ ನಾಟಕ ಆಡ್ಕೊಂಡು ಬಂದರು. ಹಾಗೋ ಹೀಗೋ ಹರಟೆ ಹೊಡ್ಕೊಂಡು ಕತ್ಲಾಗುತ್ತಲ್ಲ ಅಂತ ಹೇಳಿ ಮನೆಗೆ ಹೊರಟ್ವಿ. ಮನೆಗೆ ರೀಚ್ ಆದಮೇಲೆ ನಮ್ಮಣ್ಣ ಸ್ಪೆಷಲ್ ಆಗಿ ಗೋಬಿ 65ನ ಮಾಡ್ತಾಯಿದ್ರು. ಮಕ್ಕಳೇನೋ ಇವ್ರ ಹತ್ರ ಹಠ ಮಾಡಿಕೊಂಡು ಸ್ನ್ಯಾಕ್ಸ್ ಕೇಳ್ತಿದ್ವಂತೆ. ಹಾಗಾಗಿ ಬೇರೆ ಯಾವುದು ಬೇಡ, ನಾನೇ ಮಾಡ್ಕೊಡ್ತೀನಿ ಅಂತ ಹೇಳಿ ಏನೋ ಸ್ಪೆಷಲ್ ಆಗಿ ಮಾಡ್ತಾಯಿದ್ರು. ನಮ್ಮ ಅಣ್ಣ ಅಂತೂ ಅಡುಗೆನ ಸಖತ್ತಾಗಿ ಮಾಡ್ತಾರೆ. ಮನ್ಸಾದಾಗೆಲ್ಲ ಹೊಸ ಹೊಸ ರೆಸಿಪಿನ ಮಾಡ್ತಿರ್ತಾರೆ. ನಮ್ಮ ಮಕ್ಳಿಗೂ ಅಷ್ಟೇ ತಂದಿರೋ ಆಟ ಸಾಮಾನೆಲ್ಲ ಕೊಟ್ಟು ಖುಷಿ ಪಡಿಸಿದ್ವಿ. ಅದಾದ್ಮೇಲೆ ಎಲ್ಲ ಕೂತ್ಕೊಂಡು ಅಣ್ಣ ಮಾಡಿರೋ ಗೋಬಿ 65ನ ತಿಂದ್ವಿ. ಇವೆಷ್ಟೆಲ್ಲ ಆಗೋದ್ರೊಳಗಡೆ ಇವತ್ತಿನ ದಿನಾನೂ ಆಲ್ಮೋಸ್ಟ್ ಆಲ್ ಮುಗ್ದೋಗಿತ್ತು. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.